ಈಗ ರೈತರಿಗೆ 2000 ಕೊಡಬೇಕಾಗಿತ್ತು. 2000 ಅನ್ನೋದು ಎಕರೆಗೆ ಅದು ಬಿಡಿಗಾಸು. ಅದನ್ನು ಕೊಡೋಕೆ ಸರ್ಕಾರದ ಕೈಲಿ ದುಡ್ಡಿಲ್ಲ.
ಈಗ ನಾನು ಹೇಳಿದ್ನಲ್ಲ, ಮುಸ್ಲಿಮರನ್ನ ಓಲೈಕೆ ಮಾಡೋ ಭರದಲ್ಲಿ ರೈತರಿಗೆ ಅವ್ರು ಹೇಳಿದ್ದು ಒಂದು ತಿಂಗಳಿಂದ ಸಿದ್ದರಾಮಯ್ಯನವರು ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಒಂದೇ ಒಂದು ವಾರದಲ್ಲಿ 2000 ರೂಪಾಯಿ ಕೊಡ್ತೀರಿ ಅಂತ. ಆ್ಯಕ್ಚುಲಿ ರೈತರು ಕೊಡಬೇಕಾಗಿರೋದೆಷ್ಟು? ಒಬ್ಬೊಬ್ಬ ರೈತನಿಗೆ 30ರಿಂದ 40 ಸಾವಿರದವರೆಗೂ ಒಬ್ಬೊಬ್ಬ ರೈತನಿಗೆ ಕೊಡಬೇಕು. ಇವ್ರಿಗೆ ಯೋಗ್ಯತೆ ಇಲ್ಲ ಕೊಡೋಕ್ಕೆ. ಯೋಗ್ಯತೆ ಇಲ್ದಿರ 2000 ರೂಪಾಯಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿ ಅಧಿವೇಶನ ಅಂತೇಳಿ ವಿರೋಧ ಪಕ್ಷಗಳು ಒಂದು ನಯ ಪೈಸನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಂತೇಳಿ ಬೆಳಗಾವಿ ಅಧಿವೇಶನಕ್ಕೆ ಮುಂಚೆ ಅನೌನ್ಸ್ ಮಾಡಿದೆ 2000 ಕೊಟ್ಟು. ವಿಧಾನಸಭೆ ಅಧಿವೇಶನದಲ್ಲಿ ಹೇಳಿದ್ರು ಏನಂತ, ಒಂದು ವಾರದೊಳಗಡೆ ನಾವು 2000 ರೂಪಾಯಿ ಕೊಡ್ತೀರಿ ಅಂತ. ಅಧಿವೇಶನ ಆಗಿ ಅವಾಗೆ 15-20 ದಿನ ಕಳೆದ್ರು ಕೂಡ ಇನ್ನು ರೈತರಿಗೆ ಇವರ ಯೋಗ್ಯತೆಗೆ, ಇವ್ರಿಗೆ ಮಾನ ಮರ್ಯಾದೆ ಇದ್ದರೆ ಇವ್ರ ಯೋಗ್ಯತೆಗೆ 2000 ರೂಪಾಯಿ ಕೊಡೋಕ್ಕೆ ಯೋಗ್ಯತೆ ಇಲ್ದರು ಇವತ್ತು 11,000 ಕೋಟಿನ ಅಲ್ಪಸಂಖ್ಯಾತರ ವಾಸ ಮಾಡುವಂಥ ಬಡಾವಣೆಗಳಿಗೆ ಖರ್ಚು ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ.
ಸರ್, ಮೊದಲ ಬಾರಿಗೆ ಅಲ್ಪಸಂಖ್ಯಾತರ ಕಾಲೋನಿ ಅಂತ ಡಿಫರೆನ್ಸ್ ಮಾಡಿ ಕೊಟ್ಟಿರುವಂಥದ್ದಲ್ವಾ ಸರ್ ಇದು?
ಅಂದ್ರೆ ಧರ್ಮದ ನಡುವೆ ಒಂದು ವ್ಯತ್ಯಾಸನ ಇವರೇ ಕ್ರಿಯೇಟ್ ಮಾಡ್ತಿದೆಯಾ ಸರ್ಕಾರ ಅಂತ.
ಧರ್ಮ.
ಇದರಲ್ಲಿ ಎಳ್ಳಷ್ಟು ಡೌಟ್ ಇಲ್ಲ. ಹಿಂದೂಗಳನ್ನು ಮತ್ತು ಮುಸ್ಲಿಮರನ್ನು ಬೇರೆ ಬೇರೆ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾಯಿದ್ದಾರೆ. ಹಿಂದೆ ಯಾವ ರೀತಿ ಟಿಪ್ಪು ಮಾಡ್ದ, ಟಿಪ್ಪು ಹೇಗೆ ಹಿಂದೂಗಳನ್ನು ಮುಸ್ಲಿಮರನ್ನು ಬೇರೆ ಬೇರೆ ಮಾಡ್ದ, ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಹಿಂದೂ ಮುಸ್ಲಿಮರನ್ನು ಬೇರೆ ಮಾಡೋ ಮುಖಾಂತರ ಅದೇ ಕಾಲ ಮುಸ್ಲಿಮರನ್ನೇ ಕಾಲೋನಿ ಬೇರೆ, ಹಿಂದೂಗಳದೇ ಕಾಲೋನಿ ಬೇರೆ ಅಂತ ಮಾಡಿ ಮಾಡಿ ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿದ್ದಾರೆ.